ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಯಾವುದೇ ಒಂದು ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡಿ, KAS exam ಆಗಿರ್ಬೋದು, ಅದೇ ರೀತಿ PSI exam ಆಗಿರ್ಬೋದು, FDA, SDA, PDO ಹಲವಾರು ಎಕ್ಸಾಮಲ್ಲಿ ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡಿ. ಸೊ ಈ ಒಂದು ಟಾಪಿಕ್ನ ಮೇಲೆ ಒಂದಾರು ಕ್ವಶನ್ಸ್ಗಳು ಬಂದಿರ್ತದೆ. ಆ ಟಾಪಿಕ್ ಯಾವುದಾಗಿರ್ತದೆ ಅಂದರೆ ಅಕ್ಷಾಂಶಗಳು. ನೋಡಿ, ಇದನ್ನು ಯಾವ ರೀತಿ ಎಕ್ಸಾಮಲ್ಲಿ ಕ್ವಶನ್ಸ್ನ ಕೇಳ್ತಾರೆ? ನಾಲ್ಕು ದೇಶಗಳನ್ನ ಕೊಡ್ತಾರೆ. ಯಾವ ದೇಶವು ಮಕರ ಸಂಕ್ರಾಂತಿ ವೃತ್ತವು ಈ ಒಂದು ದೇಶದಲ್ಲಿ ಹಾದು ಹೋಗೋದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಅಕ್ಷಾಂಶಗಳು ಹಾದು ಹೋಗಿರುವಂಥ ದೇಶಗಳು, ಅಂದರೆ ಅಕ್ಷಾಂಶಗಳು ಯಾವ್ಯಾವ ದೇಶಗಳ ಮೇಲೆ ಹಾದು ಹೋಗಿದೆ ಎಂಬುದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇದು ಯಾವುದಕ್ಕೆ ಹೆಲ್ಪ್ ಆಗ್ತದೆ ಅಂದರೆ ಮುಂದೆ ನೋಟಿಫಿಕೇಶನ್ ಆಗುವಂಥ KAS exam ಆಗಿರ್ಬೋದು, PDO ಆಗಿರ್ಬೋದು, SDA, FDA, PSI ಹಲವಾರು ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲು ನಾವಿಲ್ಲಿ ಅಕ್ಷಾಂಶಗಳು ಅಂದರೆ ಏನು ಅಂತ ಮೊದಲು ನಾವಿಲ್ಲಿ ತಿಳ್ಕೊಬೇಕಾಗಿರ್ತದೆ. ಸೊ ನೋಡಿ, ಮೊದಲು ಅಕ್ಷಾಂಶಗಳು ಅಂದರೆ ಏನಾಗಿರ್ತದೆ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಕಾಲ್ಪನಿಕ ರೇಖೆಗಳನ್ನ ನಾವು ಏನಂತ ಕರಿತೀವಿ ಅಂದರೆ ನಾವಿಲ್ಲಿ ಅಕ್ಷಾಂಶಗಳು ಅಂತ ನಾವಿಲ್ಲಿ ಕರಿತೀವಿ. ಸೊ ಇದರಲ್ಲಿ ಪ್ರಮುಖವಾಗಿ ಬರುವಂಥ ಅಕ್ಷಾಂಶಗಳು ಯಾವುದಾಗಿರ್ತವಂದರೆ, ಸೊ ವೆರಿ ಇಂಪಾರ್ಟೆಂಟ್ ಇದು, ಮೊದಲನೇದು 0 ಡಿಗ್ರಿ ಸಂಭಾಜಕ ವೃತ್ತ. ಸೊ ಇದು ಏನು ಮಾಡಿರ್ತದೆ ಅಂದರೆ ನಮ್ಮ ಭೂಮಿಯನ್ನು ಎರಡು ಭಾಗಗಳಾಗಿ ಡಿವೈಡ್ ಮಾಡಿರ್ತದೆ. ಸೊ ಮೊದಲು ಉತ್ತರಾರ್ಧಗೋಳ, ಅದೇ ರೀತಿ ದಕ್ಷಿಣಾರ್ಧಗೋಳ ಅಂತ ನಮ್ಮ ಭೂಮಿಯನ್ನು ಎರಡು ಭಾಗಗಳಾಗಿ ಡಿವೈಡ್ ಮಾಡಿರುವಂಥ ಒಂದು ಅಕ್ಷಾಂಶ ಯಾವುದಾಗಿರ್ತದೆ ಅಂದರೆ 0 ಡಿಗ್ರಿ ಸಮಭಾಜಕ ವೃತ್ತ ಆಗಿರ್ತದೆ. ಸೊ ಅದೇ ರೀತಿ ಮತ್ತೊಂದು ಉತ್ತರಾರ್ಧಗೋಳದಲ್ಲಿ ಕಂಡುಬರುವಂಥ 23.5 ಡಿಗ್ರಿ ಉತ್ತರ ಅಕ್ಷಾಂಶ ಯಾವುದಾಗಿರ್ತದೆ ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರ್ತದೆ. ಸೊ ಇದು ಉತ್ತರಾರ್ಧಗೋಳದಲ್ಲಿ ಕಂಡುಬರ್ತದೆ. ಸೊ ನಂತರ ಈ ಒಂದು ದಕ್ಷಿಣಾರ್ಧಗೋಳದಲ್ಲಿ ಕಂಡುಬರುವಂಥ ಪ್ರಮುಖವಾದ ಅಕ್ಷಾಂಶ ಯಾವುದಾಗಿರ್ತದೆ ಅಂದರೆ 23.5 ಡಿಗ್ರಿ ದಕ್ಷಿಣದಲ್ಲಿ ಕಂಡುಬರುವಂಥ ಮಕರ ಸಂಕ್ರಾಂತಿ ವೃತ್ತ ಆಗಿರ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಂದು ಸಂಭಾಜಕ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಅದೇ ರೀತಿ ಮಕರ ಸಂಕ್ರಾಂತಿ ವೃತ್ತವು ಯಾವ ಯಾವ ದೇಶಗಳ ಮೇಲೆ ಹಾದು ಹೋಗಿದೆ ಎಂಬುದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮೊದಲು ಈ ಒಂದು ಸಮಭಾಜಕ ವೃತ್ತವು ಯಾವ್ಯಾವ ದೇಶಗಳ ಮೇಲೆ ಹಾದು ಹೋಗಿದೆ ಎಂಬುದರ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ, ಸೊ ಮೊದಲು Ecuador, Colombia, Brazil, Gabon, Congo, ಅದೇ ರೀತಿ ಮತ್ತೊಂದು Democratic Republic of Kenya, Somalia, Maldives, Indonesia, ಅದೇ ರೀತಿ ಕಿರಿಬಾಟಿ. ಸೊ ಇಷ್ಟು ದೇಶಗಳ ಮೇಲೆ ಏನಾಗಿದೆ ಅಂದರೆ ಸಂಭಾಜಕ ವೃತ್ತವು ಹಾದು ಹೋಗಿರ್ತದೆ. ಸೊ ಎಕ್ಸಾಮಲ್ಲಿ ಈ ರೀತಿ ಕ್ವಶನ್ಸ್ನ ಕೇಳ್ಬೋದು, ನಾಲ್ಕು ದೇಶಗಳು ಕೇಳ್ಬೋದು. ಸೊ ಈಕ್ವೆಡಾರ್, ಕೊಲಂಬಿಯಾ, ಬ್ರೆಜಿಲ್, ಅದೇ ರೀತಿ ಮತ್ತೊಂದು ಮೆಕ್ಸಿಕೋ ಕೇಳ್ಬೋದು. ಸೊ ಯಾವ ರೀತಿ ಎಕ್ಸಾಮಲ್ಲಿ ಕ್ವಶನ್ಸ್ನ ಕೇಳ್ತಾರೆ ಅಂದರೆ ನಾಲ್ಕು ಆಪ್ಷನ್ಗಳು ಕೊಟ್ಟು ಈ ಒಂದು ದೇಶಗಳಲ್ಲಿ ಸಂಭಾಜಕ ವೃತ್ತವು ಹಾದು ಹೋಗದ ದೇಶ ಯಾವುದು ಅಂತ ಈ ರೀತಿ ಎಕ್ಸಾಮಲ್ಲಿ ಕ್ವಶನ್ಸ್ನ ಕೇಳ್ತಾರೆ. ಸೊ ಹಾಗಾಗಿ ನಾವು ಇದನ್ನು ನೋಡ್ಕೋಬೇಕಾಗಿರ್ತದೆ. ಸೊ ನಂತರ ಮತ್ತೊಂದು ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಸೊ ವೆರಿ ಇಂಪಾರ್ಟೆಂಟ್ ಇದು. ಇದು ನಮ್ಮ ಭಾರತ ದೇಶದ ಮೇಲೆ ಹಾದು ಹೋಗಿರ್ತದೆ.
ನೋಡಿ, ಕರ್ಕಾಟಕ ಸಂಕ್ರಾಂತಿ ವೃತ್ತವು ಯಾವ್ಯಾವ ದೇಶಗಳ ಮೇಲೆ ಹಾದು ಹೋಗಿದೆ ಅಂದರೆ so Mexico, Bahamas, Niger, Algeria, Mauritania, Egypt, Libya, ಅದೇ ರೀತಿ ಮಾಲಿ, ಅದೇ ರೀತಿ ಮಯನ್ಮಾರ್. ಮತ್ತೊಂದು ಭಾಳ ಮುಖ್ಯವಾದದ್ದು ನಮ್ಮ ಭಾರತ ದೇಶದ ಮೇಲೆ ಈ ಒಂದು 23.5 ಡಿಗ್ರಿ ಉತ್ತರ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಹಾದು ಹೋಗಿರ್ತದೆ. ಸೊ ನಂತರ ನಮ್ಮ ಪಕ್ಕದ ದೇಶ ಬಾಂಗ್ಲಾದೇಶ, ಚೀನಾ, UAE, ಅದೇ ರೀತಿ ತೈವಾನ್. ಸೊ ಇಷ್ಟು ದೇಶಗಳ ಮೇಲೆ ಏನಾಗಿದೆ ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಹಾದು ಹೋಗಿರ್ತದೆ. ಸೊ ನಂತರ ಮಕರ ಸಂಕ್ರಾಂತಿ ವೃತ್ತ. ಸೊ ಈ ಒಂದು ಮಕರ ಸಂಕ್ರಾಂತಿ ವೃತ್ತಗಳ ಮೇಲೆ ಅಥವಾ ಮಕರದ ಸಂಕ್ರಾಂತಿ ವೃತ್ತ ಯಾವ ಯಾವ ದೇಶಗಳ ಮೇಲೆ ಹಾದು ಹೋಗಿದೆ ಅಂದರೆ Brazil, Chile, Argentina, Paraguay, Namibia, Dakshina Africa, Mozambique, Madagascar, Australia. So ಇಷ್ಟು ದೇಶಗಳ ಮೇಲೆ ಏನಾಗಿದೆ ಅಂದರೆ ಈ ಒಂದು ಮಕರ ಸಂಕ್ರಾಂತಿ ವೃತ್ತವು ಅಂದರೆ 23.5 ಡಿಗ್ರಿ ದಕ್ಷಿಣ ಮಕರ ಸಂಕ್ರಾಂತಿ ವೃತ್ತವು ಹಾದು ಹೋಗಿರ್ತದೆ. ನೋಡಿ ಸ್ನೇಹಿತರೆ, ಇದು ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಒಂದು ಸಣ್ಣ ರಿವಿಷನ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.